ಬೆಟ್ಟ ಹತ್ತಿ ಬರಬೇಕು ಅಂತ ಹೇಳಿದ್ದಾರೆ.
ಅದು ಹೆಣ್ಮಕ್ಳು ಮಕ್ಳಿಗಂತೂ
ಹೆಣ್ಮಕ್ಳು ಮಾತ್ರ ಸೀರಿಯಸ್ಲಿ ಯಾವ ಒಂದು ಪೊಲೀಸು ಇಲ್ಲ ಅಲ್ಲಿ. ಹೆಂಗೆ ಹಿಂಗೆ ಅಂಟ್ಕೊಂಡು ಅಂಟ್ಕೊಂಡು ಬಂದಿರೋದು ನಿಜವಾಗ್ಲೂ.
ಕೆಳಗಡೆ ಎಲ್ಲ ನೂಕ್ಬಿಟ್ಟಿದ್ರು.
ಈ ಸಲ ಬೆಟ್ಟ
ಪಾದದಿಂದ ಬಂದ್ರೆ ಯಾವ್ದು ಪೊಲೀಸ್ನವರು ಇದು ಮಾಡಿಲ್ವಾ ಅಲ್ಲಿ?
ಸರ್ ಅಲ್ಲಿ 5 ಗಂಟೆಗೆ ಓಪನ್ ಅಂತ ಹೇಳಿರೋದು. ಸೊ ನಮಗೆ ಗೊತ್ತಿಲ್ಲ ಅದು 5 ಗಂಟೆಗೆ ಓಪನ್ ಇರೋದು ಅಂತ ಹೇಳಿ. ಹೇಗೋ ಬಂದ್ವಿ, ಓಕೆ. ಅದು ಬಂದಮೇಲೆ ಇಲ್ಲಿ ಒಳಗಡೆ ಬಂದಮೇಲೆ ಲೇಡೀಸ್ ಸಪ್ರೇಟ್ ಅಂತ ಏನಿಲ್ಲ. ಅಟ್ಲೀಸ್ಟ್ ಒಂದು ಫೆಸಿಲಿಟೀಸ್,
ಲೇಡೀಸ್ ಬಂದ್ ಕ್ಯೂ ಮಾಡಿ ಜೆಂಟ್ಸ್ ಬಂದ್ ಕ್ಯೂ ಮಾಡಿದ್ರೆ ಒಳ್ಳೇದಾಯ್ತು.
ಅಟ್ಲೀಸ್ಟ್ ಒಂದು ಫೆಸಿಲಿಟೀಸ್. ನಾವು ಇಯರ್ಲಿ ಬೆಟ್ಟ ಹತ್ತಿ ಬರ್ತಿದ್ವಿ. ಈ ಸಲ ಥರ ಹೋಪ್ಲೆಸ್ ಥರ ಯಾವ ಸಲನೂ ಆಗಿಲ್ಲ ಸರ್ ನಿಜವಾಗ್ಲೂ ಸರ್.
ಅದು ಕಂಬಿ ಹಂಗೆ.
ಈ ಜುಟ್ಟೆಲ್ಲ ಎಳ್ಕೊಂಡು ಯಾರಾದರೂ ಒಬ್ರು ಸ್ಕಿಪ್ ಆಗಿ ಬಿದ್ದಿದ್ರೆ,
ಈಗ 12 ಗಂಟೆಗೆ ಬೆಟ್ಟ ಹತ್ತಿದ್ದೀವಿ.
ವಿಡಿಯೋಸ್ ಇದೆ, ಒಬ್ರು ಯಾರಾದರೂ ಬಿದ್ದಿದ್ರೆ ಇವತ್ತು ಹಂಗಂಗೆ ಎಲ್ಲರೂ ಬಿದ್ದೋಗ್ತಾ ಇದ್ರು. ಎಷ್ಟು ಕಷ್ಟ, ಎಷ್ಟು ಜನ ಉಸಿರು ಕಟ್ಕೊಂಡು ಎಲ್ಲ ಇದು ಮಾಡ್ಕೊಂಡು ಇಯರ್ಲಿ ಅಂದ್ರೆ 3 to 4 hours lock ಆಗಿದ್ದೀವಿ ನಾವಲ್ಲಿ.
ಸುಸ್ತು ನಮ್ಗೇನೆ ಎದೆ ಇಟ್ಕೊಂಡಂಗಾಯ್ತು.
ಅಪ್ಪ ನಿಜವಾಗ್ಲೂ IPL ಬಿಟ್ಟರೆ ನೆಕ್ಸ್ಟ್ ಇಲ್ಲೇ ಆಗ್ತಾ ಇದ್ದಿದ್ದು. ಬಟ್ ಏನೋ ಚಾಮುಂಡೇಶ್ವರಿ ಬ್ಲೆಸ್ಸಿಂಗ್ ಇಂದ ನಾವು ಹೇಗೋ ಇಲ್ಲಿ ತನಕ ಬಂದಿದ್ದೀವಿ ಅಷ್ಟೇ.
ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ.
ಬಟ್ ಕೆಲವು ಪೊಲೀಸ್ ಲಾಸ್ಟಲ್ಲಿ ಬಂದರು. ಬಟ್ ಸ್ಟಾರ್ಟಿಂಗ್ ಅಂತೂ seriously sir, this is hopeless sir.
ಅಂದ್ರೆ ಎಲ್ಲರಿಗೂ ಒಟ್ಟಿಗೆ ಬಿಟ್ಟವ್ರ ಅಂತಾರೆ ಕೆಳಗಡೆ ಪಾದದಿಂದ.
ಹ್ಞೂ, ಒಟ್ಟಿಗೆನೆ
ಒಟ್ಟಿಗೆ ಸರ್ ಎಲ್ಲ ಫುಲ್ ಜಾಮ್ ಆದಂಗೆ, ಎಲ್ಲ ಫುಲ್ ಕಂಪ್ರೆಸ್ ಆಗ್ತಾ.
ಎಲ್ಲ.
ಬಾದಾಮಲ್ಲಿ ಕೊಡ್ತೀವಿ ಅಂದ್ರು ಅದು ಕೊಡ್ಲಿಲ್ಲ ಅಣ್ಣ. ಡ್ರೈ ಫ್ರೂಟ್ಸ್ ಕೊಡ್ತೀವಿ ಅಂದ್ರು ಅದು ಕೊಡ್ಲಿಲ್ಲ. ಏನಕ್ಕೆ ಸುಮ್ಮನೆ? ಅಲ್ಲ ಅಲ್ಲ, ಆಶ್ವಾಸನೆ ಕೊಡ್ತಾರೆ. ಬಂದು ಬತ್ತಿದಂಗೆ ನಡ್ಕೊ 5 ನಿಮಿಷಕ್ಕೆ ಬಂದು 5 ನಿಮಿಷಕ್ಕೆ ಹೋಗೋದು ಅಂತಾರೆ. ಏನಕ್ಕೆ ಬೇಕು?
ಈಗ ಮೆಟ್ಲಿಂದ ಬಂದ್ರೆ ಏನು
2 ಗಂಟೆಗೆ ಬಂದಿರೋದು, 2 ಗಂಟೆ.
ಮೆಟ್ಲಿಂದ ಬಂದಿರೋದು, ಮೆಟ್ಲಿಂದ ಬಂದ್ರೆ ಫ್ರೀ ದರ್ಶನ 5
ಇದನ್ನೆಲ್ಲ
ರಾತ್ರಿ 11 ಗಂಟೆಗೆ ಡ್ಯೂಟಿ ಮುಗಿಸ್ಕೊಂಡು ಬಂದಿರೋದು.
ನಿಮಿಷ ಆಗುತ್ತೆ ಅಂದ್ರು. ಏನ್ 5 ನಿಮಿಷ ಇಲ್ಲ, 2 ಗಂಟೆ ಬಂದ್ರು, 8 ಗಂಟೆ ಆಗಿದೆ.
ವ್ಯವಸ್ಥೆ ಸರಿ ಇಲ್ಲ. VIPಗಳನ್ನ 5ರಿಂದ 10 ಅಂತಾರೆ, ಏನೂ ಇಲ್ಲ.
4 ಗಂಟೆ 3 ಗಂಟೆ ಬಸ್ ಯಾವ ವ್ಯವಸ್ಥೆನೂ ಇಲ್ಲ, ಯಾವ ವ್ಯವಸ್ಥೆನೂ ಇಲ್ಲ, ಯಾವ ವ್ಯವಸ್ಥೆನೂ ಇಲ್ಲ.
ಬರ್ರಿ. ಮೇಲ್ಗಡೆನೂ ಇಲ್ಲ, ಕೆಳಗಡೆನೂ ಇಲ್ಲ. ಅದ್ಗೇಟ್ ಆಗುತ್ತೆ.
2 ಗಂಟೆ ಬಂದಿದೀವಿ ಸರ್, 8 ಗಂಟೆಗೆ ಹೋಗ್ತಾ ಇದೀವಿ.
ಪ್ರಚಾರ ಮಾಡ್ಲೇಬೇಕು ನೀವು. 2000 ರೂಪಾಯಿ ಟಿಕೆಟು ಅಂತವ್ರಲ್ಲ, ಏನ್ ಮಾಡ್ತಾವ್ರೆ?
5 ಗಂಟೆ ಬಂದಿದ್ದಾರೆ, 5 ಗಂಟೆ ಬಂದಿರೋ ನಮ್ ಜೊತೆ ಬರ್ತಾ ಇದಾರೆ.
2000 ರೂಪಾಯಿ ಟಿಕೆಟು ಏನೂ ಇಲ್ಲ, 300 ರೂಪಾಯಿ ಟಿಕೆಟು ಏನೂ ಇಲ್ಲ, ಸುಮ್ಮನೆ ವೇಸ್ಟು.
ಏನ್ ವ್ಯವಸ್ಥೆ ಸರ್ ಇದು ಅಲ್ವಾ?
ಇದಕ್ಕೆಲ್ಲ ಕಂಪೇರ್ ಮಾಡಿದ್ರೆ ಲಾಸ್ಟ್ ಇಯರ್ ಚೆನ್ನಾಗಿತ್ತು.
ಸರ್, ಮೆಟ್ಲು ಹತ್ತೋದನ್ನ 5 ಗಂಟೆಗೆ ತನಕ ಹೇಳಿದ್ರೆ ಜನಗಳಿಗೆ ತೊಂದರೆ ಆಗಲ್ಲ. ಒಟ್ಟೊಟ್ಟಿಗೆ ತುಂಬ ಜನಗಳು ಬಿಟ್ಬಿಟ್ಟು ಪೊಲೀಸ್ ಹೇಳ್ತಾರೆ ನೀವು ಏನಾರು ಕೈ ಕಾಲು ಮುಡ್ಕೋತೀರಾ ಅಂತಾರೆ.
ಅದಾದ್ಮೇಲೆ ಮೆಟ್ಲೆತ್ತೋದು ಸರ್.
ಒಟ್ಟೊಟ್ಟಿಗೆ ಬಿಟ್ಬಿಟ್ರೆ ಸಾಯ್ತಾರೆ ಜನ. ಅದನ್ನ ಅವ್ರು ಈ ಮೊದಲ ವ್ಯವಹಾರ ಅಂತಾನೆ ಈ ಥರ ಆಗ್ಬಿಟ್ರೆ ಇನ್ನ 3 ವಾರ ಇದೆ, ಜನಗಳ ಕತೆ ಏನಾಗುತ್ತೋ ಅವ್ರುಗಳು ಸರಿಯಾಗಿ ಇದು ಮಾಡಬೇಕು ಸರ್. ಹೌದು ಸರ್.
ಮೆಟ್ಲೇನೆ 5 ಗಂಟೆ ಬಿಡ್ತೀನಿ ಅಂತ ಇದಾರೆ. ಏನಕ್ಕೆ ಸರ್? ಫಸ್ಟ್ ಎಲ್ಲ ಆ ರೂಲ್ಸ್ ಇರ್ಲಿಲ್ಲ, ಈಗ 5 ಗಂಟೆಗೆ ಏನಕ್ಕೆ ಬಿಡ್ತಾ ಇದಾರೆ? ಈಗ ಕೆಲ್ಸಕ್ಕೆ ಹೋಗೋರೆಲ್ಲ ಏನ್ ಮಾಡ್ಬೇಕು? 8 ಗಂಟೆ ಕೆಲ್ಸಕ್ಕೆ ಹೋಗ್ಬೇಕು.
ನಾವು 3 ಗಂಟೆಯಿಂದ ಬಂದಿದ್ದು, 3 ಗಂಟೆಗೆ ಬಂದಿದ್ದು ಇಲ್ಲಿ.
8 ಗಂಟೆಗೆ ಹೋಗೋದಕ್ಕೆ 5 ಗಂಟೆಗೆ ಬಿಟ್ರೆ ಎಲ್ಲಿಂದ ಮಾಡ್ಬೇಕು?
3 ಗಂಟೆಯಿಂದ ಹಿಂಗೆ ನಿಂತಿದ್ದೀವಿ.
ಇಲ್ಲಿಗೆ ಮೇಲಕ್ಕೆ 3 ಗಂಟೆಗೆ ಬಂದಿರೋದು, ಹಿಂಗೆ ನಿಂತ್ಕೊಂಡು ಬಂದಿದ್ದೀವಿ.